ಆನ್ಲೈನ್ ಅಪ್ಲಿಕೇಶನ್ rat(RAT) ಮೂಲಕ ಬ್ಯಾಂಕ್ ಖಾತೆಯಿಂದ ಹಣ ವಂಚನೆ, ಒಂದೇ ತಿಂಗಳಲ್ಲಿ ನೂರಾರು ಪ್ರಕರಣ. ಎಚ್ಚರಿಕೆಯ ಸುದ್ದಿ ನಿಮಗಾಗಿ. ವಂಚಕರು rat(RAT) remote access tool ಗಳ ಸಹಾಯದಿಂದ App ಅನ್ನು ಸಿದ್ಧಪಡಿಸಿ WhatsApp ಅಥವಾ text message ಮುಖಾಂತರ ಬ್ಯಾಂಕ್ ಖಾತೆಗಳಿಗೆ ಲಿಂಕ್ ಆಗಿರುವ ಮೊಬೈಲ್ ನಂಬರ್ಗಳಿಗೆ ಕಳಿಸಿಕೊಡುತ್ತಿದ್ದಾರೆ. ಅದನ್ನು ಓಪನ್ ಮಾಡಿದ್ದಲ್ಲಿ ಸಾರ್ವಜನಿಕರಿಗೆ ಬರುವ ಎಲ್ಲಾ text message ಗಳು ವಂಚಕರ ಮೊಬೈಲ್ಗಳಿಗೆ Automatically Message forwarding ಆಗುತ್ತಿದ್ದು, ಆ ಮೂಲಕ ವಂಚಕರು ಸುಲಭವಾಗಿ OTP ಪಡೆದುಕೊಂಡು ಸಾರ್ವಜನಿಕರ ಖಾತೆಗಳಿಗೆ INTERNET MOBILE BANKING APPLICATION ಗಳನ್ನು ಅಳವಡಿಸಿಕೊಂಡು ಕ್ಷಣ ಮಾತ್ರದಲ್ಲಿ ಸಾರ್ವಜನಿಕರ ಹಣವನ್ನು ತಮ್ಮ ಖಾತೆಗಳಿಗೆ ವರ್ಗಾಯಿಸಿಕೊಂಡು ವಂಚಿಸುತ್ತಿರುವ ಪ್ರಕರಣಗಳು ಹೆಚ್ಚಾಗಿ ವರದಿಯಾಗುತ್ತಿವೆ.
cybercrime.gov.in ಆ ವೆಬ್ಸೈಟಿಗೆ ಹೋಗಿ ನಿಮಗೆ ಘಟನೆ ಏನೇನು ಆಗಿದೋ ಅದೆಲ್ಲ ಎಂಟ್ರಿ ಮಾಡಿ ರಿಜಿಸ್ಟರ್ ಮಾಡಬಹುದು. ಇದರಲ್ಲಿ ನಿಮ್ಮ ಹೆಸರು, ಫೋನ್ ನಂಬರ್ ಯಾವುದು ಕೂಡ ಕೊಡೋದಕ್ಕೆ ಬೇಕಾಗಿಲ್ಲ. ಘಟನೆ ಮತ್ತು ಕ್ರಿಮಿನಲ್ ಡೀಟೇಲ್ಸ್ ಮಾತ್ರ ಹೋಗುತ್ತದೆ. ಅವನ ಅಕೌಂಟ್ ನಂಬರ್ ಮತ್ತು ಅವನ ಫೋನ್ ನಂಬರ್ ಎಲ್ಲ ಹೋಗುತ್ತದೆ. ಅದು ಮೂಲಕ ನಾವು ರೆಕಾರ್ಡ್ ಮೇಂಟೈನ್ ಮಾಡ್ತೀವಿ, ಆ್ಯಕ್ಷನ್ ತಗೊಳ್ತೀವಿ. ಎರಡನೇದು 1930 ಅಥವಾ 112ಕ್ಕೆ ಕರೆ ಮಾಡಿ ಏನು ಘಟನೆ ಆಗಿದೆ ಮತ್ತು ಯಾವ ಅಕೌಂಟಿಗೆ ದುಡ್ಡು ಕಳಿಸಿದ್ದೀರಂದ್ರೆ ಡೀಟೇಲ್ಸನ್ನು ಕೊಡ್ತೀರಂದ್ರೆ ಕ್ರಿಮಿನಲ್ ಅಕೌಂಟನ್ನು ಫ್ರೀಸ್ ಮಾಡ್ತೀವಿ, ಅವನ ನಂಬರನ್ನು ಬ್ಲಾಕ್ ಮಾಡ್ತೀವಿ. ಮತ್ತು ಇದಲ್ಲದೆ ಹತ್ತಿರ ಇರುವ ಸೆನ್ ಸ್ಟೇಷನ್ಗೆ ಹೋಗಿ ರಿಟರ್ನ್ ಕಂಪ್ಲೇಂಟ್ ಕೊಟ್ಟು FIR ಮಾಡುವುದಕ್ಕೆ ಅವಕಾಶ ಇರುತ್ತದೆ.
ವಿಶೇಷವಾಗಿ ಕೆನರಾ ಬ್ಯಾಂಕಿನ ಗ್ರಾಹಕರುಗಳಿಗೆ ಈ ರೀತಿಯ ತೊಂದರೆ ಆಗುತ್ತಿರುವುದು ಕಂಡುಬರುತ್ತಿದೆ. ಆದ್ದರಿಂದ ಬ್ಯಾಂಕ್ ಖಾತೆಗೆ ಲಿಂಕ್ ಆಗಿರುವ ಮೊಬೈಲ್ ಸಂಖ್ಯೆಗಳಿಗೆ WhatsApp ಅಥವಾ text message ಮುಖಾಂತರ ಬರುವ ಅಥವಾ App ಗಳ ಲಿಂಕ್ಗಳನ್ನು ಕ್ಲಿಕ್ ಮಾಡದಿರಿ. ಒಂದು ವೇಳೆ ನಿರ್ಲಕ್ಷ್ಯದಿಂದ ಅಂತಹ ಲಿಂಕನ್ನು ಕ್ಲಿಕ್ ಮಾಡಿದ್ದಲ್ಲಿ ತಕ್ಷಣ ತಮ್ಮ ಮೊಬೈಲನ್ನು ಸ್ವಿಚ್ ಆಫ್ ಮಾಡಿ ಅಥವಾ ನಿಮ್ಮ ಮೊಬೈಲ್ ಏರೋಪ್ಲೇನ್ ಮೋಡ್ ಹಾಕಿ. ನಿಮ್ಮ ಬ್ಯಾಂಕಿಗೆ ಸಂಪರ್ಕಿಸಿ. ನಿಮ್ಮ ಬ್ಯಾಂಕ್ ಖಾತೆಯನ್ನು ಸ್ಥಗಿತಗೊಳಿಸಿ. ತಮ್ಮ ಖಾತೆಯಿಂದ ಹಣ ವರ್ಗಾವಣೆಗೊಂಡಿದ್ದಲ್ಲಿ ಸೈಬರ್ ಕ್ರೈಮ್ ಹೆಲ್ಪ್ಲೈನ್ 1930ಗೆ ಕರೆ ಮಾಡಿ ದೂರು ದಾಖಲಿಸಿ. ಅಗತ್ಯಕ್ಕೆ ಮೊಬೈಲ್ ಬಳಸುವುದು ಉತ್ತಮ. ಗೇಮ್ಸ್ ಆಡೋಕೆ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡೋದು, ಬೇಡವಾದ ವೆಬ್ಸೈಟ್ ಲಿಂಕ್ ನೋಡೋದು ಮಾಡಿದಾಗ ನಮ್ಮ ವೀಕ್ನೆಸ್ ಬಳಸಿ ಸೈಬರ್ ವಂಚಕರು ನಮಗೆ ಯಾವ ಥರ ಸಂದೇಶ ಕಳಿಸಿ ದುಡ್ಡು ಸಂಪಾದನೆ ಮಾಡಲು ಮುಂದಾಗುತ್ತಾರೆ ನೀವೇ ನೋಡಿ.
ಈ ವಂಚಕರ ಟಾರ್ಗೆಟ್ ಮಹಿಳೆಯರು, ಅಮಾಯಕ ಗಂಡಸರು, ವಯಸ್ಸಾದವರು, ಮೊಬೈಲ್ ಬಗ್ಗೆ ಹೆಚ್ಚು ತಿಳಿಯದೇ ಇರುವವರು. ಆದ್ದರಿಂದ ಬಹಳ ಎಚ್ಚರದಿಂದ ಮೊಬೈಲ್ ಬಳಸಿ. ದುಡ್ಡು ಹೋದರೆ ಪರವಾಗಿಲ್ಲ, ಆದರೆ ನಿಮ್ಮ ಫೋಟೋ ಬಳಸಿ ಅಶ್ಲೀಲವಾಗಿ ನಿಮ್ಮ ಕಾಂಟ್ಯಾಕ್ಟ್ ಲಿಸ್ಟಲ್ಲಿರುವ ನಂಬರ್ಗೆ ಕಳುಹಿಸಿಕೊಡುತ್ತಾರೆ. ಇನ್ನೂ ಸಾಕಷ್ಟು ಇದೆ. ಆದ್ದರಿಂದ ನೀವು ಎಚ್ಚರದಿಂದ ಮೊಬೈಲ್ ಬಳಸಿ. ಯಾವುದೇ ತಿಳಿಯದೇ ಇರುವ ಅಪ್ಲಿಕೇಶನ್ ಡೌನ್ಲೋಡ್ ಮಾಡಬೇಡಿ, OTP share ಮಾಡಬೇಡಿ. ನಿಮ್ಮ ಮೊಬೈಲಲ್ಲಿ DND activate ಮಾಡಿಕೊಳ್ಳಿ. ಪೊಲೀಸ್ ಅಧಿಕಾರಿಗಳು ಸಾಕಷ್ಟು ಎಚ್ಚರಿಕೆಯ ಸಂದೇಶವನ್ನು ಅವರ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಿರುತ್ತಾರೆ, ನೋಡಿ ತಿಳಿದುಕೊಳ್ಳಿ. ವರದಿ ಆಂಟೋನಿ ಬೇಗೂರು.